ಅಂಬೇಡ್ಕರ್ ಅವರಿಗೆ, ಸಮಗಾರ ಶ್ರೀ ಹರಳಯ್ಯನವರಿಗೆ, ದುಷ್ಟ ಅಧಿಕಾರಿಗೆ, ಬಡವರ ಹೊಟ್ಟೆ ಮೇಲೆ ಹೊಡೆದ ಜಾಧವ್ ಅವರಿಗೆ, ಮೋಹನ್ ಜಾಧವ್ ಅವರಿಗೆ.
ಬಡವರ ಹೊಟ್ಟೆ ಹೊಡೆದ ದು- ದುಷ್ಟ ಅಧಿಕಾರಿ ಮೋಹನ್ ಜಾಧವ್ ಅವರಿಗೆ, ಬಡವರ ಹೊಟ್ಟೆ ಹೊಟ್ಟೆ ಮೇಲೆ ಹೊಡೆದ ದುಷ್ಟ ಅಧಿಕಾರಿ ಮೋಹನ್ ಜಾಧವ್ ಅವರಿಗೆ.
ಸರ ಘೋಷಣೆ ಹಾಕ್ರಿ.
ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಅಲ್ಲಿ ಇಪ್ಪತ್ಮೂರು ಲಿಡ್ಕರ್ ಅಂಗಡಿಗಳನ್ನು ಬಸ್ ಸ್ಟ್ಯಾಂಡ್ ಕಾಂಪೌಂಡ್ಗೆ ಹಚ್ಚಿರುವ ಅದು ಆಲ್ರೆಡಿ ನಾವು ಡಿ ಸಿ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಅದನ್ನ ಎರಡ್ ಸಾವಿರ ಒಂದರಲ್ಲಿ ಎರಡರಲ್ಲಿ ಆಲ್ರೆಡಿ ಅದಕ್ಕೆ ದುಡ್ಡು ಸ್ಯಾಂಕ್ಷನ್ ಆಗಿತ್ತು. ಲ್ಯಾಂಡ್ ಆರ್ಮಿಯಿಂದ ಏಳು ಲಕ್ಷ ಎಂಬತ್ತೆರಡು ಸ್ಯಾಂಕ್ಷನ್ ಆಗಿತ್ತು. ಕಟ್ಟಿದ್ರು. ಕಟ್ಟಿದ ತಕ್ಷಣ ಅದಾದ್ಮೇಲೇನು ಅದಕ್ಕೆ ಕಟ್ಟಿಸ್ಕೊಡ್ಬೇಕಂತೇಳಿ ಡಿ ಸಿ ಅವರಿಂದ ಮ ಇದು ಲೆಟರ್ನು ಬಂದಿತ್ತು, ಪುರಸಭೆಯವರಿಂದನೂ ಬಂದಿತ್ತು, ಅದಕ್ಕೆ ಸುತ್ತೋಲೇನೂ ಆಗಿತ್ತು. ಅದಾದ ತಕ್ಷಣನೂ ಇವರು ಮೊನ್ನೆ ಮತ್ತೆ ಅಂಗಡಿಗಳನ್ನ ಎಲ್ಲಾನು ತೆರವುಗೊಳಿಸ್ಯಾರ. ಅದಕ್ಕಿಂತ ಮುಂಚೆನೆ ನಾವೆಲ್ಲ ಸ್ಟೇ ಅದಕ್ಕೆ ನ್ಯಾಯಾಂಗ ಈಗ ಅದಕ್ಕೆ ಕೋರ್ಟ್ನಲ್ಲಿ ಅದ್ರದ್ದು ಸ್ಟೇನು ಬಂದಿತ್ತು ಅದಕ್ಕೆ ಆಲ್ರೆಡಿ. ಅದನ್ನ ನಾವು ಮೋಹನ್ ಜಾಧವ್ ಚೀಫ್ ಆಫೀಸರ್ ಅಲ್ಲಿ ತಾಳಿಕೋಟೆ ಅವ್ರಿಗೆ ಅವ್ರಿಗೆ ಅದು ಸ್ಟೇ ಬಂದಿದೆ ಅಂತಂದು ಎಲ್ಲ ತೋರಿಸಿದ್ವಿ. ಅದನ್ನ ಆದ್ಮೇಲೆ ಇಲ್ಲಿ ಡಿ ಸಿ ಅವ್ರಿಗೆ ಬಂದು ಮನವಿ ಕೊಟ್ಟಿದ್ದೀವಿ. ಸ್ಟೇ ಬಂದಿರೋದ್ರ ಬಗ್ಗೆ ಮಾಹಿತಿನೂ ಕೊಟ್ಟಿದ್ದೀವಿ. ಮಾಹಿತಿ ಕೊಟ್ಟ ತಕ್ಷಣ ಇಲ್ಲಿ ಬಂದು ಸೌದಾಗರ್ ಅಂತ ಹೇಳಿ ಕಮಿಷನರ್ ಅವರು ಅವ್ರಿಗೂ with live video video call ಸಮೇತ ಅವ್ರಿಗೂ ತೋರಿಸಿದ್ದೀವಿ ನಾವು. ಹಿಂಗ ಇಲ್ಲಿ ಅಂಗಡಿಗಳನ್ನ ತೆರವುಗೊಳಿಸತ್ತಾರ ಸರ್, ಇಲ್ಲಿ ಆಲ್ರೆಡಿ ಇದಕ್ಕೆ ನ್ಯಾಯಾಂಗ ಉಲ್ಲಂಘನೆ ಆಗುತ್ತೆ ಸರ್, ಇದನ್ನ ಇಲ್ಲಿ ನ್ಯಾಯ ಕೋರ್ಟಿಂದ ಆದೇಶನೂ ಬಂದದ ಕಿತ್ತಬಾರ್ದು ಅಂತ ಹೇಳಿ ಇಷ್ಟೆಲ್ಲಾನು ಹೇಳಿದ್ರು ಕೂಡ ಆ ಮೋಹನ್ ಜಾಧವ್ ಯಾರ ಮಾತಿಗೆ ಕಿವಿ ಕೊಡದೆ ಇಲ್ಲೇ ನಮ್ಮ ಮುಂದೆನೇ ಫೋನ್ ಹಚ್ಚಿ ಹೇಳಿದ್ರು ಕಮಿಷನರ್ ಅವರು, ಅದನ್ನ ಅಂಗಡಿಗಳನ್ನ ತೆರವುಗೊಳಿಸ್ಬೇಡ್ರಿ, ಅದಕ್ಕೆ ಸ್ಟೇ ಇದೆ ಅಂತಂದು ಹೇಳಿದ್ರು. ನಮ್ಮ ಮುಂದೆ ಹೇಳಿದ್ರು ವಿತ್ ರೆಕಾರ್ಡಿಂಗ್. ಅದನ್ನ ನಾವು ಡಿ ಸಿ ಅವ್ರಿಗೆ ತೋರಿಸಿದೀವಿ ಅದನ್ನೆಲ್ಲ ಮಾಹಿತಿನ. ಅಷ್ಟೆಲ್ಲ ಆದ್ರೂ ಕೂಡ ಅದನ್ನ ಸ್ಟೇ ಬಂದಿದೆ ಅಂತ ಗೊತ್ತಾದ ತಕ್ಷಣ ಬೇಕಂತಾನೆ ಇನ್ನೂ ಇಷ್ಟು ವೇಗಗೊಳಿಸಿದ್ರು ಅವರು. ಅಲ್ಲಿ ಅಂಗಡಿಗಳನ್ನ ತೆರವುಗೊಳಿಸಿ ಎಲ್ಲ ಅಷ್ಟು ಅಂಗಡಿಗಳನ್ನು ಇಪ್ಪತ್ತ್ಮೂರು ಅಂಗಡಿಗಳನ್ನು ತೆರವುಗೊಳಿಸಿ ಎಲ್ಲ ಇಪ್ಪತ್ತ್ಮೂರು ಅಂಗಡಿಕಾರರ ಬೀದಿಗೆ ತರುವ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ಇದು ನ್ಯಾಯಕ್ಕಾಗಿ ನಾವು ಈಗ ಹೋರಾಡ್ತಾ ಇದ್ದೀವಿ.
ಕಾನೂನು ಕಾನೂನು ಉಲ್ಲಂಘನೆ ಮಾಡಿದ ಮೋಹನ್ ಜಾಧವ್ಗೆ.
ಪರಶುರಾಮ ಅರಕೇರಿ, ಪರಶುರಾಮ ಪರಶುರಾಮ ಅರಕೇರಿ.
ತಾಳಿಕೋಟೆ ನಗರದಲ್ಲಿ ಸುಮಾರು ನಲವತ್ತು ವರ್ಷಗಳಿಂದ ಜೀವನವನ್ನ ಸಾಗಿಸುತ್ತಿರುವಂತಹ ಸಮಗಾರ ಹರಳಯ ಸಮಾಜದ ಬಡ ಜನರ ಹಿತವನ್ನ ಸಹಿಸದೆ ಹಾಗೂ ಅವರಿಗೆ ಮೂಲಭೂತ ಸೌಕರ್ಯವನ್ನ ನೀಡದೆ ಬೇರೆ ಪರ್ಯಾಯ ವ್ಯವಸ್ಥೆಯನ್ನು ಕೂಡ ಮಾಡದೇನೆ ಏಕಾಏಕಿ ಹೈಕೋರ್ಟ್ ಆದೇಶವಿದ್ದರೂ ಕೂಡ ಲಿಡ್ಕರ್ ಅಂಗಡಿಗಳನ್ನ ಧ್ವಂಸಗೊಳಿಸಿ ಅವನ್ನ ಎತ್ತಂಗಡಿ ಮಾಡಿದ್ದಕ್ಕಾಗಿ ಮೊದಲನೇದಾಗಿ ಆ ಒಂದು ಪುರ ಪುರಸಭೆಯ ಅಧಿಕಾರಿಯಾದಂತ ಮೋಹನ್ ಜಾಧವ್ ಅವರಿಗೆ ತಕ್ಷಣ ವಜಾ ಮಾಡಬೇಕು. ಯಾಕಂದ್ರೆ ನ್ಯಾಯಾಂಗ ಆದೇಶವನ್ನ ಉಲ್ಲಂಘನೆ ಮಾಡಿರ್ತಾರೆ. ಹಾಗಾಗಿ ಅಲ್ಲಿ ಒಂದು ಬಡ ಜನರಿಗೆ, ದಲಿತರಾದಂತ ಸಮಗಾರ ಸಮಾಜದವರು ಉದ್ಯೋಗವನ್ನ ಚರ್ಮ ಚಪ್ಪಲಿ ರಿಪೇರಿ ಮಾಡಿಕೊಂಡು ಉದ್ಯೋಗವನ್ನ ನಡೆಸಿ ಮನೆತನವನ್ನ ನಡೆಸುತ್ತಾ ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸನ ಕೊಡ್ತಾ ಬಂದಂತ ಸಮಗಾರ ಸಮಾಜದ ಬಂಧುಗಳಿಗೆ ತೀವ್ರ ಆರ್ಥಿಕ ತೊಂದರೆಯನ್ನ ಮಾಡಿದಂತ ಮೋಹನ್ ಜಾಧವ್ ಅವರಿಗೆ ತಕ್ಷಣ ಈ ಈ ಒಂದು ಪ್ರತಿಭಟನೆ ಮುಗಿದ ನಂತರ ತಕ್ಷಣ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿ ಅವನ್ನ ವಜಾಗೊಳಿಸಬೇಕು. ಆಮೇಲೆ ಮುಂದಿನ ಪರ್ಯಾಯ ವ್ಯವಸ್ಥೆ ಲಿಡ್ಕರ್ ಅಂಗಡಿಗೆ ಧ್ವಂಸ ಆಗಿದಾವು ಅದೇ ಜಾಗದಲ್ಲಿ ಪುನರ್ ನಿರ್ಮಾಣಗೊಳಿಸಿ ಒಂದು ಉತ್ತಮವಾದ ವ್ಯವಸ್ಥಿತವಾದ ಅಂಗಡಿಗಳನ್ನ ನಿರ್ಮಾಣ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ಸಮಗಾರ ಹರಳಯ್ಯ ಸಮಾಜದ ರಾಜ್ಯ ಸಮಿತಿಯಿಂದ ಒತ್ತಾಯವನ್ನು ಮಾಡ್ತೇವೆ. ಧನ್ಯವಾದಗಳು.
ಮಾತಾಡಕತ್ತಾರಲ್ಲ ಅವ್ರು.
ಪ್ರೋತ್ಸಾಹ ಕೊಡಬೇಕಾಗಿ ನಮ್ಮ ಕಳಕಳಿ ವಿನಂತಿ.
ಆತ್ಮೀಯ ಸಮಾಜ ಬಂಧುಗಳೇ,
ಸರ್, ಇವರು ಜಿಲ್ಲಾ ನಮ್ಮ ರಾಜ್ಯದ ರಾಜ್ಯದ ಸಮಗಾರ ಚಮ್ಮಾರ ಸಮಾಜದ ಅಧ್ಯಕ್ಷರು ಏನ್ ಸರ್, ಅವರು ಬೆಂಗಳೂರಿನಿಂದ ಬಂದಿದ್ದು ಬಂದಿದ್ದಾರೆ ಸರ್. ಈಗ ಸುಮಾರು ಜನ ಸರ್, ಈಗ ನಮಗೆಲ್ಲ ಗೊತ್ತಿದೆ ಸರ್. ಈಗ ತಾಳಿಕೋಟಿದೆಲ್ಲ ರೀ
ಆ ಸರ ಆತ್ಮೀಯ ಸಮಾಜ ಬಂಧುಗಳೇ, ಅಂತ ಒಂದು ಉದ್ಯೋಗ ಮಾಡೋರಿಗೆ ಇವತ್ತೇನ್ ಅಲ್ಲಿ ಕಮಿಷನರ್ ಮೋಹನ್ ಜಾಧವ್ ಅನ್ನುವಂತ ಚೀಫ್ ಆಫೀಸರು ಕಾರಜೋಳ ಸಾಹೇಬರು ಸ್ವತಃ ಫೋನ್ ಮಾಡಿ ಕೋರ್ಟ್ ಸ್ಟೇ ಐತಪ್ಪ, ನನ್ನ ಕೈಯಾಗ ಐತಿ, ಅವ್ರು ತಂದು ಕೊಟ್ಟಾರ, ಎತ್ ಬೇಡ ಅಂತ ಫೋನ್ ಮಾಡಿದ್ರೆ ಫೋನ್ ತಗೋಲಿಲ್ಲ ಅವರು, ರಿಸೀವ್ ಮಾಡ್ಲಿಲ್ಲ.
ಚೀಫ್ ಆಫೀಸರ್.
ಮತ್ ನಮ್ಮ ಸಮಾಜದವರು ಫೋನ್ ಹಚ್ಚಿ ಕೊಟ್ರೆ ಫೋನ್ ಕಾರಜೋಳ ಸಾಹೇಬರು ಒಬ್ಬ ಲೋಕಸಭಾ ಸದಸ್ಯರು, ಹಿಂದಿನ ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು, ಇವತ್ತು ಲೋಕಸಭಾ ಸದಸ್ಯರು, ಅಂತವ್ರಿಗೂ ಸಹಿತ ಮರ್ಯಾದೆ ಕೊಡ್ಲಾರ್ದಂತ ಉದ್ದಟತನ ವರ್ತಿಸಿದ ಅಧಿಕಾರಿ ಅವರನ್ನ ಈ ಕೂಡಲೇ ಸಸ್ಪೆಂಡ್ ಮಾಡ್ಬೇಕಂತೇಳಿ ನಾನು ಸಮಾಜದ ಪರವಾಗಿ ಒತ್ತಾಯ ಮಾಡ್ತೀನಿ. ಇವತ್ತ ಬಾಟ್ಲಿ ಅಂಗಡಿ ಹಚ್ಕೊಂಡ್ ಕುಂತಿರ್ತೀವಿ, ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರ ತನಕ ಕುಂತಿರ್ತೀವಿ ನಾವು. ಆದ್ರೆ ಇವತ್ತು ದೊಡ್ಡ ದೊಡ್ಡ ಬಂಗ್ಲೆ ಕಟ್ಕೊಂಡವ್ರು ಅದಾರ, ದೊಡ್ಡ ದೊಡ್ಡ ಇಮಾರತಿ ಮಾಡಿದವ್ರು ಅದಾರ, ಎಷ್ಟೋ ಸರ್ಕಾರಿ ಜಾಗಗಳನ್ನ ಹೊಡೆದಾರ, ಅಂತವ್ರಿಗೆ ಏನೂ ಮಾಡಂಗಿಲ್ಲ ಯಾರು. ಆದ್ರೆ ಇವತ್ತೇನು ಬಡವ್ರು ಇರ್ತಾರ, ಇವತ್ತು ಬಡವ್ರ ಮೇಲೇನ ಇವ್ರು ಬ್ರಹ್ಮಾಸ್ತ್ರವನ್ನು ಬಿಡ್ತಾರ. ಇವತ್ತ ನಾನು ಗೆನ್ನೂರ್ ಸಾಹೇಬ್ರಂತೆ ಒಂದು ವಿನಂತಿ ಮಾಡ್ಕೊಳ್ತೀನಿ. ಗೆನ್ನೂರ್ ಸಾಹೇಬ್ರ ಹತ್ರ ನಾನು ವಿನಂತಿ ಮಾಡ್ಕೊಳ್ತೀನಿ. ಇವತ್ತೇನು ಬಾಗಲಕೋಟೆ ಒಳಗ ಅರವತ್ತೊಂದು ಜನ ಚ ಚಪ್ಪಲಿ ಅಂಗಡಿಗಳನ್ನ ತೆಗೆದಿದ್ರು ರಸ್ತೆ ಅಗಲೀಕರಣದೊಳಗೆ. ಅವಾಗ ಪ್ರಭಾಕರ್ ಪ್ರಭಾಕರ್ ಡಿ ಸಿ ಸಾಹೇಬ್ರಿದ್ರು, ಆಮ್ಯಾಗ ನಮ್ಮ ಕಾರಜೋಳ ಸಾಹೇಬರು ಉಸ್ತುವಾರಿ ಸಚಿವರಿದ್ರು, ವೀರಣ್ಣ ಚರಂತಿಮಠ ಶಾಸಕರಿದ್ರು. ಅವಾಗೂ ಅರವತ್ತೊಂದು ಅಂಗಡಿ ತೆಗೆದ ಕೂಡಲೇ ನಾವು.